ಈ ಚಳಿಗಾಲಕ್ಕೆ ಯಾರ್ಯಾರು ತೂಕ ಕಡಿಮೆ ಮಾಡ್ತಾ ಇದ್ದೀರಾ ಈ ಚಳಿಗಾಲದಲ್ಲಿ, ಅಂಥವರಿಗೆ ಒಂದು ಹರ್ಬಲ್ ಟೀಯನ್ನು ನಾನು ತಂದಿದ್ದೀನಿ. ಚಳಿಗಾಲ ಅಂದ ತಕ್ಷಣ ವೆದರ್ ತುಂಬ ತಂಪಾಗಿರುತ್ತೆ, ಏನಾದರೂ ಬಿಸಿ ಬಿಸಿಯಾಗಿ ಕುಡಿಬೇಕು ಅಂತ ಅನಿಸ್ತಾ ಇರುತ್ತೆ ಯಾವಾಗಲೂ. ಅಂಥವರಿಗೆ ಇವತ್ತೊಂದು ಟೀ ರೂಪದಲ್ಲಿ ಹರ್ಬಲ್ ಟೀ ಅಂತ ಹೇಳ್ಬೋದು. ಈ ಟೀಯನ್ನು ನೀವು ದಿನನಿತ್ಯ ಒಂದು ವಾರ ಸತತವಾಗಿ ಬಳಸಿದ್ರೆ ಸಾಕು, ನಿಮ್ಮ ದೇಹದಲ್ಲಿ ಮೂರರಿಂದ ನಾಲ್ಕು ಕೆ ಜಿವರೆಗೂ ನೀವು ತೂಕವನ್ನು, ಹೊಟ್ಟೆಯ ಬೊಜ್ಜನ್ನು, ಸೊಂಟದ ಬೊಜ್ಜನ್ನು, ತೊಡೆ ಭಾಗದ ಬೊಜ್ಜನ್ನು, ಎಲ್ಲೇ ಸಹ ನಿಮ್ಮ ದೇಹದಲ್ಲಿ ಹೆಚ್ಚು ಬೊಜ್ಜಿದೆ ಅಂತ ಅನಿಸುತ್ತೆ ಅವೆಲ್ಲ ಬೊಜ್ಜು ಕೂಡ ಮಂಜಿನ ಹಾಗೆ ಕರಗೋದಕ್ಕೆ ಈ ಒಂದು herbal tea, winter special herbal tea ಅನ್ನೋದು ನಿಮಗೆ ಕೆಲಸ ಮಾಡುತ್ತೆ. ಅದು ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ. ಹಾಗಿದ್ರೆ ನಿಮಗೂ ಕೂಡ ಕ್ಯೂರಿಯಾಸಿಟಿ ಬರ್ತಾ ಇದೆಯಾ, ಆ ಒಂದು ಯಾವುದು ಹರ್ಬಲ್ ಟೀ ಹೇಗೆ ಮಾಡ್ಕೊಳ್ಬೇಕು ಅನ್ನೋದು ಖಂಡಿತ ತಿಳ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ. Jyothi Recipes Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ಸ್ಪೆಷಲ್ ವೆಯ್ಟ್ ಲಾಸ್ ರೆಮಿಡಿನ ನಿಮ್ಮ ಮುಂದೆ ತಂದಿದ್ದೀನಿ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸೋ ಮುಖಾಂತರ, ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮುಂದೆ ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಇದರಿಂದ ಯೂಸ್ಫುಲ್ ಆಗುತ್ತೆ. ಹಾಗಿದ್ರೆ ಇವತ್ತು ನಾನು ತಿಳಿಸ್ಕೊಡ್ತಾ ಇರುವ ಈ ಒಂದು ಹರ್ಬಲ್ ಟೀಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಇದರಿಂದ ಹೇಗೆ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು, ಇದನ್ನ ಯಾವ ಟೈಮಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು, ಎಷ್ಟು ದಿನದವರೆಗೆ ಬಳಸಿದ್ರೆ ನಾವು ಬೇಗ ಅಂತ ನಮ್ಮ ತೂಕವನ್ನು, ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಬೋದು, ಇದಕ್ಕೆ ಡಯಟ್ ಮಾಡಬೇಕಾ, ಎಕ್ಸಸೈಸ್ ಮಾಡಬೇಕಾ, ವಾಕಿಂಗ್ ಮಾಡಬೇಕಾ, ಸ್ಟ್ರಿಕ್ಟಾಗಿ ಫುಡ್ಡಲ್ಲಿ ನಾವು ಸ್ಟ್ರಿಕ್ಟ್ ಆಗಿರಬೇಕಾ, ಅದನ್ನೇ ತಿನ್ನಬೇಕಾ, ಇದನ್ನೇ ತಿನ್ನಬೇಕಾ? ಖಂಡಿತ ನಾವು ಯಾವುದೇ ಒಂದು ವೆಯ್ಟ್ ಲಾಸ್ ಡ್ರಿಂಕನ್ನು ಟ್ರೈ ಮಾಡ್ತೀವಿ ಅಂತ ಹೇಳಿದ್ರೆ, ನನ್ನ ಚಾನಲಲ್ಲಿ ನಾನು ಇಲ್ಲಿವರೆಗೆ ಸಾಕಷ್ಟು ವೆಯ್ಟ್ ಲಾಸ್ ಡ್ರಿಂಕ್ಗಳನ್ನು ಶೇರ್ ಮಾಡಿದ್ದೀನಿ. ಅದರಲ್ಲಿ ನನಗೆ ಬರೋ ಮೆಸೇಜು, ಮೇಡಮ್ ನಮಗೆ ಇದು ಅಷ್ಟು ವರ್ಕ್ ಆಗಿಲ್ಲ, ನೀವು ಅಷ್ಟು ಕೆ ಜಿ ಕಡಿಮೆ ಆಗ್ತೀನಿ ಅಂತ ಹೇಳಿದ್ರಿ, ಇಷ್ಟು ಕೆ ಜಿ ಕಡಿಮೆ ಆಗ್ತೀವಿ ಅಂತ ಹೇಳಿದ್ರಿ, ವರ್ಕ್ ಆಗ್ತಾ ಇಲ್ಲ. ಯಾವುದೇ ಒಂದು ವೆಯ್ಟ್ ಲಾಸ್ ಡ್ರಿಂಕನ್ನು ಟ್ರೈ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಅದರ ಜೊತೆಯಲ್ಲಿ ನಮ್ಮ ಡಯಟನ್ನು ಕೂಡ ಫಾಲೋ ಮಾಡಬೇಕು, ಅದಕ್ಕೆ ಬೇಕಾಗಿರೋ ವರ್ಕೌಟ್ಸ್ ಕೂಡ ಇರಬೇಕು, ಅದರ ಜೊತೆಯಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿ ಅನ್ನೋದು ನಾವು ಶುರು ಮಾಡಬೇಕು. ನಾವು ಈ ಡ್ರಿಂಕನ್ನು ಕುಡಿದು ನಮ್ಮ ಮನಸ್ಸಿಗೆ ಬಂದ ಹಾಗೆ ನಾವು ಆಹಾರವನ್ನು ತೆಗೆದುಕೊಳ್ಳೋದು, ಮನಸ್ಸಿಗೆ ಬಂದ ಹಾಗೆ ಇರೋದು, ಏನೂ ಚಟುವಟಿಕೆ ಇಲ್ಲದೆ ಆಲಸ್ಯವಾಗಿ ದೇಹಕ್ಕೆ ಏನೂ ಒಂದು ಚಟುವಟಿಕೆ ವರ್ಕೌಟನ್ನು ಕೊಡದೆ ನಮಗೆ ಬೇಕಾಗಿರೋ ಹಾಗೆ ಕಾರ್ಬೋಹೈಡ್ರೇಟ್ಸ್, ಕ್ಯಾಲೋರಿನ ಹೆಚ್ಚಾಗಿ ತೆಗೆದುಕೊಳ್ಳೋದು, ಹೆಚ್ಚು ನೀರು ಕುಡಿದೇ ಇರುವಂಥದ್ದು, ಈ ಥರ ಎಲ್ಲ ಮಾಡ್ತಾ ಹೋದರೆ ಯಾವುದೇ ಸಹ ಡ್ರಿಂಕ್ ಆಗಲಿ ನಮ್ಮ ದೇಹದಲ್ಲಿ ಬೊಜ್ಜನ್ನು ಕರಗಿಸೋದಕ್ಕೆ ಅಂತ ತೆಗೆದುಕೊಳ್ಳುವ ಯಾವುದೇ ಡ್ರಿಂಕು ಕೂಡ ಕೆಲಸ ಮಾಡಲ್ಲ. ಯಾಕಂತ ಹೇಳಿದ್ರೆ ಅದು ಯಾವುದೇ ಥರ ಮ್ಯಾಜಿಕ್ ಅಲ್ಲ.
ದೇಹದ ತೂಕ ಕಡಿಮೆ ಮಾಡೋದು ಒಂದು ಕಷ್ಟಕರವಾದ ಕೆಲಸ. ನಾವು ತೂಕವನ್ನು ಕಡಿಮೆ ಮಾಡಬೇಕಾದ್ರೆ ಅದಕ್ಕೆ ಆದಂಥ ಕೆಲವೊಂದು ಗುರಿಗಳು ನಮ್ಮ ತಲೆಯಲ್ಲಿ ಇರಲೇಬೇಕು. ನಾನು ಇಷ್ಟು ಟೈಮಲ್ಲಿ ಇಷ್ಟು ವೆಯ್ಟ್ ಲಾಸ್ ಆಗಲೇಬೇಕು, ನಾನು ಅದಕ್ಕೆ ಈ ರೀತಿಯಾಗಿ ಇರಬೇಕು ಅನ್ನೋದು ಒಂದು ನಮ್ಮ ತಲೆಯಲ್ಲಿ ನಿರ್ದಿಷ್ಟವಾಗಿರಬೇಕು. ಅದರ ಜೊತೆಯಲ್ಲಿ ನೀವು ಈ ವೆಯ್ಟ್ ಲಾಸ್ ಡ್ರಿಂಕ್ಗಳನ್ನು ನಿಮ್ಮ ವೆಯ್ಟ್ ಲಾಸ್ ಜರ್ನಿ ಜೊತೆಯಲ್ಲಿ ಆ್ಯಡ್ ಮಾಡ್ಕೊಂಡು ಹೋದರೆ ಖಂಡಿತ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ, ನಿಮ್ಮ ತೂಕ ಅನ್ನೋದು ನೀವು ಕಡಿಮೆ ಮಾಡ್ಕೊಳ್ತೀರಾ. ಹಾಗಾಗಿ ಈ ಒಂದು ಹರ್ಬಲ್ ಟೀ ನಾನು ಹೇಗೆ ಮಾಡೋದು, ಇದರಿಂದ ಹೇಗೆ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಬೆನಿಫಿಟ್ಸ್ ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ಒಂದು ಹರ್ಬಲ್ ಟೀಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಬರೋಣ.
ಈ ಒಂದು ಹರ್ಬಲ್ ಟೀಯನ್ನು ಹೇಗೆ ಮಾಡೋದು ಅಂತ ನೋಡೋದಾದ್ರೆ, ಒಂದು ಪಾತ್ರೆಗೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನು ಹಾಕಿದ್ದೀನಿ. ನೀರು ಕುದಿಯೋದಕ್ಕೆ ಶುರುವಾದಾಗ ಸ್ವಲ್ಪ ಪುದೀನ ಎಲೆಗಳು ಅಥವಾ ಮಿಂಟ್ ಲೀವ್ಸನ್ನು ಸೇರಿಸ್ಕೊಳ್ಳಿ. ಇದು ಕುದೀತಾ ಇರುವಾಗ ಕಲರ್ ಚೇಂಜಸ್ ಆಗ್ತಿದೆ ಅನ್ನುವಾಗ ಒಂದು ಚಮಚ ಆಗುವಷ್ಟು ಕಟ್ ಮಾಡಿ ಇಟ್ಕೊಂಡಿರುವಂಥ ಶುಂಠಿ, ಹಾಗೆ ಒಂದು ಎರಡು ಪೀಸಸ್ ಚಕ್ಕೆ, ಒಂದು ಎರಡು ಲವಂಗವನ್ನು ಹಾಕಿ ಚೆನ್ನಾಗಿ ಈ ನಾಲ್ಕು ಪದಾರ್ಥಗಳನ್ನು ಕುದಿಸ್ಬೇಕು. ಅದರ ಸಾರಾಂಶ ಎಲ್ಲ ನೀರಲ್ಲಿ ಬಿಡೋ ತನಕ, ನೀರಿನ ಕಲರ್ ಚೇಂಜಸ್ ಆಗೋ ತನಕ, ಒಂದು ಗ್ಲಾಸ್ ಆಗಿರೋ ನೀರು ಒಂದು ಅರ್ಧ ಗ್ಲಾಸ್ ಬರೋ ತನಕ ಚೆನ್ನಾಗಿ ಕುದಿಸಿ, ಆವಾಗಲೇ ಈ ಒಂದು ಗ್ರೀನ್ ಟೀಯ ಸಾರಾಂಶ, ಅದರ ಒಂದು ಬೆನಿಫಿಟ್ಸ್ ಅನ್ನೋದು ಚೆನ್ನಾಗಿ ಸಿಗೋದು. ಇದನ್ನು ನೀವು ಉಗುರು ಬೆಚ್ಚಗೆ ಇರುವಾಗ ಒಂದು ಗ್ಲಾಸ್ ಅಥವಾ ಲೋಟಕ್ಕೆ ಶೋಧಿಸ್ಕೊಂಡು ಇದನ್ನು ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ನಿಮ್ಮ ತಿಂಡಿಗೂ ಅರ್ಧ ಗಂಟೆ ಮುಂಚೆ ಇದನ್ನು ಕುಡಿಬೋದು. ಒಂದು ವಾರ ಸತತವಾಗಿ ಕುಡಿಯೋದ್ರಿಂದ ನಿಮ್ಮ ತೂಕವನ್ನು, ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ ಈ ಒಂದು ಹರ್ಬಲ್ ಟೀ ಅನ್ನೋದು ತುಂಬ ಸಹಕಾರಿಯಾಗಿ ಕೆಲಸ ಮಾಡುತ್ತೆ.
ಇದನ್ನು ನೀವು ಪುದೀನ ಚಹಾ ಅಂತ ಕರಿಬಹುದು. ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಕುಡಿಬೇಕು ಅನಿಸಿದಾಗ ಯಾವುದೇ ರೀತಿ ಚಹಾ ಕಾಫಿಯನ್ನು ಮಾಡ್ಕೊಳ್ದೆ ಈ ರೀತಿಯಾಗಿ ಒಂದು ಚಹಾವನ್ನು ಮಾಡಿಕೊಂಡು ಕುಡೀರಿ. ನಮ್ಮ ಹೆಲ್ತ್ಗೂ ಬೆನಿಫಿಟ್ ಸಿಗುತ್ತೆ, ಹಾಗೆ ನಮ್ಮ ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ದೇಹದಲ್ಲಿ ಸಂಗ್ರಹವಾಗಿರುವ ಕೆಟ್ಟ ಕೊಬ್ಬನ್ನು, ಕೆಟ್ಟ ಬೊಜ್ಜನ್ನು ಕೂಡ ದಿನೇ ದಿನೇ ಕರಗಿಸ್ತಾ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಲ್ಲಿ ಹಾಕಿರುವ ಮಿಂಟ್ ಲೀವ್ಸ್ ಅನ್ನೋದು ನಮ್ಮ ದೇಹಕ್ಕೆ ಒಂದು ನಮ್ಮ ಚಯಾಪಚಯ ಕ್ರಿಯೆಯನ್ನು ಉತ್ತಮವಾಗಿಸುತ್ತೆ, ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಯನ್ನು ಉತ್ತಮವಾಗಿಸುತ್ತೆ, ಮೆಟಬಾಲಿಕ್ ಸಿಸ್ಟಮನ್ನು ಇಂಪ್ರೂವ್ ಮಾಡುತ್ತೆ. ವಿಷಕಾರಿ ಪದಾರ್ಥಗಳನ್ನು ಹೊರಗಡೆ ಹಾಕುವ ಮುಖಾಂತರ ನಮ್ಮ ದೇಹದಲ್ಲಿ ತೂಕವನ್ನು ಕಡಿಮೆ ಮಾಡುವ ಕೆಲಸವನ್ನು ಶುರು ಮಾಡುತ್ತೆ. ಇದರಲ್ಲಿ ಹಾಕಿರುವ ಶುಂಠಿ, ಇದನ್ನ ಜಿಂಜರ್ ಅಂತ ಹೇಳಿ ಕರಿತೀವಿ. ಇದರಲ್ಲಿ ಜಿಂಜರ್ ಅನ್ನೋ ಅಂಶ ಇರುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಬೊಜ್ಜನ್ನ ಸುಡುವ ಕೆಲಸ ನಡೆಯುತ್ತೆ, ಬೊಜ್ಜು ಕರಗ್ತಾ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ಶುಂಠಿಯನ್ನ ತೂಕ ಇಳಿಸೋದಕ್ಕೆ ಅಂತ ಇರುವ ಒಂದು ಅದ್ಭುತವಾದ ಪದಾರ್ಥ ಅಂತ ಹೇಳ್ಬೋದು. ಶುಂಠಿಯನ್ನ ಬಳಸೋದ್ರಿಂದ ನಾವು ಬೇಗ ಅಂತ ನಮ್ಮ ತೂಕವನ್ನ ಕಡಿಮೆ ಮಾಡ್ಕೊಳ್ಬೋದು, ಬೊಜ್ಜನ್ನ ಕರಗಿಸ್ಕೊಳ್ಬೋದು. ಹಾಗೆ ಇದರಲ್ಲಿ ಹಾಕಿರುವ ಚಕ್ಕೆ, ಲವಂಗ ಎರಡೂ ಕೂಡ ಮಸಾಲೆ ಪದಾರ್ಥಗಳು ದಿನನಿತ್ಯ ಅಡುಗೆಯಲ್ಲಿ ಬಳಸುವಂಥದ್ದು. ಆದರೆ ಅದನ್ನ ಈ ರೀತಿಯಾದ ಪಾನೀಯ ರೂಪದಲ್ಲಿ ಬಳಸೋದ್ರಿಂದ ನಮ್ಮ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಲವಂಗವನ್ನ ಬಳಸೋದ್ರಿಂದ ನಮ್ಮ ದೇಹದಲ್ಲಿ ಸಕ್ಕರೆ ಮಟ್ಟವನ್ನ, ರಕ್ತದಲ್ಲಿ ಇರುವ ಸಕ್ಕರೆ ಮಟ್ಟವನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಬೋದು. ಚಕ್ಕೆಯನ್ನ ಬಳಸೋದ್ರಿಂದ ಕೂಡ ಅಷ್ಟೇ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಬೋದು. ಲವಂಗದಲ್ಲಿರುವಂಥ ಲವಂಗವನ್ನ ಬರೀ ಬಾಯಲ್ಲಿ ಜಗಿಯೋದ್ರಿಂದ ಬಾಯಿಯ ದುರ್ವಾಸನೆಯನ್ನು ಇಟ್ಕೊಳ್ಬೋದು. ಹಲ್ಲುಗಳ ಆರೋಗ್ಯಕ್ಕೆ ತುಂಬ ಮಾಡುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಮೆಟಾಬಾಲಿಕ್ ಸಿಸ್ಟಮನ್ನು ಇಂಪ್ರೂವ್ ಮಾಡೋ ಮುಖಾಂತರ ನಮ್ಮ ದೇಹದಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್, ನಾವು ತಿಂದಿರುವ ಆಹಾರದಲ್ಲಿ ಬಿಡುಗಡೆ ಆಗುವ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಇದು ಒಂದು ಕಂಟ್ರೋಲ್ ಮಾಡೋ ಮುಖಾಂತರ ನಮ್ಮ ದೇಹದಲ್ಲಿ ತೂಕವನ್ನು ಒಂದು ಹತೋಟಿಯಲ್ಲಿ ಇಟ್ಕೊಳ್ಳುತ್ತೆ. ಬೊಜ್ಜನ್ನು ಕರಗಿಸುವ ಕೆಲಸವನ್ನ ಈ ನಾಲ್ಕು ಪದಾರ್ಥಗಳು ಮಾಡುತ್ತೆ. ಹಾಗೆ ಇದನ್ನ ಕುಡಿಯೋದ್ರಿಂದ ನಮ್ಮ ಮೈಂಡ್ ಕೂಡ ಒಂದು ರಿಫ್ರೆಶ್ ಆಗುತ್ತೆ, ಮೆಂಟಲಿ ಒಂದು ಕ್ಲಾರಿಟಿ ಸಿಗುತ್ತೆ. ಮಿಂಟ್ ಲೀವ್ಸ್ ಅನ್ನ ಬಳಸೋದ್ರಿಂದ ಈ ಮಿಂಟ್ ಚಹಾ ಅನ್ನೋದು, ಮಿಂಟ್ ಟೀ ಅನ್ನೋದು ನಮಗೆ ಹೆಲ್ಪ್ ಮಾಡುತ್ತೆ. ಈ ಒಂದು ಹರ್ಬಲ್ ಟೀಯನ್ನು ಹೇಗೆ ಮಾಡೋದು, ಇದರ ಬೆನಿಫಿಟ್ಸ್ ಏನು, ಇದು ಹೇಗೆ ನಮ್ಮ ತೂಕವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಅನ್ನೋದನ್ನ ತಿಳ್ಕೊಂಡ್ರಿ. ಈ ಡ್ರಿಂಕ್ಸ್ ಜೊತೆಯಲ್ಲಿ ನಾವು ಏನಾದರೂ ಡಯಟ್ ಮಾಡಬೇಕಾ, ಎಕ್ಸಸೈಸ್ ಮಾಡಬೇಕಾ, ವಾಕಿಂಗ್ ಮಾಡಬೇಕಾ? ಖಂಡಿತ ಮಾಡಬೇಕು. ನಿಮ್ಮ ಆಹಾರದಲ್ಲಿ ನಿಯಮಿತವಾಗಿರಬೇಕು. ಕಡಿಮೆ ಕಾರ್ಬೋಹೈಡ್ರೇಟ್ಸ್, ಕಡಿಮೆ ಕ್ಯಾಲೋರಿ, ಕಡಿಮೆ ಜಂಕ್ ಫುಡ್, ಕಡಿಮೆ ಮೈದಾ, ಕಡಿಮೆ ಪ್ರೊಸೆಸ್ಡ್ ಫುಡ್ ಎಲ್ಲ, ಹೆಚ್ಚು ನೀರು, ಹಾಗೆ ಮೂವತ್ತರಿಂದ ನಲವತ್ತು ನಿಮಿಷಗಳ ಕಾಲ ಏನಾದರೂ ಒಂದು ದೇಹಕ್ಕೆ ಆಕ್ಟಿವಿಟೀಸನ್ನು ಕೊಡುವ ಮುಖಾಂತರ ಈ ಒಂದು ವೆಯ್ಟ್ ಲಾಸ್ ಡ್ರಿಂಕನ್ನು ನೀವು ಹರ್ಬಲ್ ಟೀಯನ್ನು ಟ್ರೈ ಮಾಡಿದ್ರೆ ಖಂಡಿತ ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದ್ರಲ್ಲಿ ಎರಡನೇ ಮಾತಿಲ್ಲ. ಒಂದು ವಾರದಲ್ಲಿ ಖಂಡಿತ ನೀವು ಮೂರರಿಂದ ನಾಲ್ಕು ಕೆ ಜಿವರೆಗೂ ನಿಮ್ಮ ತೂಕವನ್ನು ನೀವು ಕಂಟ್ರೋಲಲ್ಲಿ ತೆಗೆದುಕೊಳ್ಬೋದು, ಕಡಿಮೆ ಮಾಡ್ಬೋದು. ಹಾಗಿದ್ರೆ ಈ ಒಂದು ಡ್ರಿಂಕನ್ನು ಯಾರು ಬಳಸಬಾರ್ದು? ಮಕ್ಕಳಿಗೆ ಬೇಡ, ಬಾಣಂತಿಯರಿಗೆ ಬೇಡ, ಪ್ರೆಗ್ನೆಂಟ್ ವುಮೆನ್ಸ್ಗೆ ಬೇಡ, ಏನಾದರೂ ಆರೋಗ್ಯ ಸಮಸ್ಯೆ ಇರೋರಿಗೆ ಬೇಡ. ಇನ್ನು ಎಲ್ಲರೂ ಕೂಡ ಇದನ್ನು ಬಳಸ್ಬೋದು. ಹೆಚ್ಚುವರಿ ತೂಕ ಇದೆ, ನಾವು ತೂಕವನ್ನು ಕಡಿಮೆ ಮಾಡಬೇಕು ಅಂದ್ಕೊಳ್ಳೋರು, ಹೆಲ್ದಿಯಾಗಿ ಹೋಮ್ ರೆಮಿಡಿಗಳಿಗೋಸ್ಕರ ಸರ್ಚ್ ಮಾಡ್ತಾ ಇರುವಂಥವ್ರು, ಮನೆ ಮದ್ದುಗಳಿಂದ ತೂಕವನ್ನು ಕಡಿಮೆ ಮಾಡಬೇಕು, ಯಾವುದೇ ರೀತಿ ಟ್ಯಾಬ್ಲೆಟ್ಸ್ ಬೇಡ, ಯಾವುದೇ ರೀತಿ ಮೆಡಿಸಿನ್ಸ್ ಇಲ್ಲದೆ, ಸೈಡ್ ಎಫೆಕ್ಟ್ಸ್ ಇಲ್ಲದೆ ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು ಕೂಡ ಇದನ್ನು ಟ್ರೈ ಮಾಡ್ಬೋದು. ಹೆಲ್ದಿ ಆ್ಯಂಡ್ ಸೇಫೆಸ್ಟ್ ವೇಯಲ್ಲಿ ನ್ಯಾಚುರಲ್ ಆಗಿ ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಹರ್ಬಲ್ ಡ್ರಿಂಕ್ ಅನ್ನೋದು ಒಂದು ವಾರದಲ್ಲಿ ನಿಮಗೆ ಖಂಡಿತ ರಿಸಲ್ಟನ್ನು ಕೊಡುತ್ತೆ. ನಿಮಗೆ ರಿಸಲ್ಟ್ ಸಿಕ್ಕ ಮೇಲೆ ನಮ್ಮ ಈ ಚಾನಲ್ಗೆ ಬಂದು ತಪ್ಪದೆ ಒಂದು ಮೆಸೇಜ್ ಮಾಡಿ, ಹಾಗೆ ಲೈಕ್ ಮಾಡಿ, ಎಷ್ಟು ಕೆ ಜಿ ತೂಕ ಕಡಿಮೆ ಆದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೀಗೆ ಕುಡಿಯೋದಕ್ಕೆ ಕಷ್ಟ ಅನ್ನೋರು ನಿಂಬೆಹಣ್ಣಿನ ರಸವನ್ನು ಒಂದು ಚಮಚ ಸೇರಿಸ್ಕೊಳ್ಬೋದು, ಇಲ್ಲ ಅಂದರೆ ಜೇನುತುಪ್ಪವನ್ನು ಕೂಡ ಒಂದು ಕಾಲು ಚಮಚ ಆಗುವಷ್ಟು ಸೇರಿಸ್ಕೊಳ್ಬೋದು. ಹೀಗೆ ಕುಡಿದ್ರೆ it's more beneficial for fast weight loss. ಇಲ್ಲ ಅಂತ ಹೇಳಿದ್ರು ಕೂಡ ನಿಮಗೆ ವೆಯ್ಟ್ ಲಾಸ್ ಆಗುತ್ತೆ, ಹಾಗೆ ಕುಡಿಯೋದಕ್ಕೆ ಕಷ್ಟ ಅನ್ನೋರು. Thank you for watching. See in the next video. Bye bye.